ಕೆ ಆರ್ ನಗರದಲ್ಲಿ ನಾನು ನೀವು ಫ್ರೆಂಡ್ ಆದ್ವಲ್ಲ, ಅದು ನನಗೆ ಎಷ್ಟೋ ನನಗೆ ಖುಷಿ ಕೊಡ್ತು. ನನ್ನ ಗರ್ಭಿಣೀಲಿ ನೀವು ಅವಲಕ್ಕಿ ಜಾಮೂನು ಮಾಡಿ ಕಳಿಸೋದು, ಹುಳಿ ಅನ್ನ ಮಾಡಿ ಕಳಿಸೋದು, ರೇಖನ ಕೈಲಿ ಕಮಲಮ್ಮನ ಕೊಟ್ಬಿಟ್ಟು ಬಾ ಅಂತ ಪ್ರೀತಿಯಿಂದ ಕೊಟ್ಟು ಕಳಿಸ್ತಿದ್ರಲ್ಲ ತಿಂಡಿಗಳನ್ನ, ಅದೆಲ್ಲ ನೆನೆಸ್ಕೊಂಡ್ರೆ ನಿಮ್ಮನ್ನು ನೋಡಬೇಕು, ನಿಮ್ಮ ಜೊತೇಲಿ ಮಾತಾಡಬೇಕು ಅಂತ ನನಗೆ ಆಸೆ. ಅದನ್ನು ತಕ್ಷಣ ನೀವು ನನಗೆ ಭೇಟಿಯಾಗ್ಬಿಟ್ಟು ಮೊಬೈಲಲ್ಲಿ ನನ್ನ ಜೊತೇಲಿ ಮಾತಾಡಿ ಅಷ್ಟೇ. ಶಾಂತಮ್ಮ, ನಾನು ಕಮಲಮ್ಮ ಮಾತಾಡ್ತಾ ಇರೋದು, ಚಾಮರಾಜನಗರ. ನೀವು ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿ ಇದ್ದೀನಿ ಅಂತ ಹೇಳಿದ್ರೆ ನಾನು ರೆಡಿಯಾಗಿರ್ತೀನಿ ಕೇಳೋದಕ್ಕೆ. ಫೋನ್ ನಂಬರ್ ಕೊಡ್ತಾನೆ ನನ್ನ ಮಗ. ಗುರ್ತು ಹೇಳ್ತೀನಿ ಕೇಳಿ. ನಿಮ್ಮ ಅಕ್ಕ ಪ್ರೇಮ ಬಂದಿದ್ರಲ್ಲ, ಅವಾಗ ನೋಡಿದ್ದೀನಿ. ನಿಮ್ಮ ತಂಗಿ ಲತಾ, ನಿಮ್ಗೊಬ್ಬರು ತಮ್ಮ ಇದ್ದರು, ಅವರು ಹೋಗ್ಬಿಟ್ರಂತೆ, ಅದು ಗೊತ್ತಾಯಿತು ನನಗೆ. ಚಾಮರಾಜನಗರ ತಾಲೂಕು ಸೋಮವಾರಪೇಟೆ, ಅಲ್ಲಿ ಪರಶುಮೂರ್ತಿ ಹೆಂಡ್ತಿ ನಿಮ್ಮ ಫ್ರೆಂಡಾಗಿದ್ದರು. ಕೆ ಆರ್ ನಗರದಲ್ಲಿ ನಾನು ಅವರು ಎಲ್ಲ ಒಂದು ಸತಿ ಕುಂಕುಮಕ್ಕೆ ಹೋಗಿದ್ದೆ ಅವ್ರ ಮನೆಗೆ. ಆಗ ಚೆನ್ನಾಗಿದ್ದೀರಾ ಅಂತ ತುಂಬ ಪ್ರೀತಿಯಿಂದ ಮಾತಾಡಿಸಿದ್ರು. ಅವ್ರ ಮನೆ ವಿಷಯ ತಿಳಿಸಿ. ಇಂದು ವೈದ್ಯ ಅಂತ ಇಬ್ಬರು ಮಕ್ಕಳು, ಮೂರು ಜನ ಮಕ್ಕಳು ಅವ್ರಿಗೆ, ಅವ್ರು ಚೆನ್ನಾಗಿದ್ದಾರಾ ಅಂತ ತಿಳಿಸಿ. ಆಮೇಲೆ ನಿಮ್ಮ ಮಾವವರು ರಾಮರಾವು, ನಿಮ್ಮ ಯಜಮಾನರು ವಾಮನ್ ರಾವು, ನಿಮ್ಮ ಅಜ್ಜಿ ಕಮಲಮ್ಮ, ಅದು ದಿಡ್ಡಬರ್ದವರು. ನಾನು ನೀನು ಒಂದೇ ಹೆಸರಲ್ಲಿದ್ದೀವಿ ಕಮಲಮ್ಮ, ಪ್ರೀತಿಯಿಂದ ಮಾತಾಡ್ತೀರಲ್ಲ ಅದಕ್ಕೆ ಕರೆದೆ ಅಂತ ಅವರು ನನಗೆ ಭಾಳ ಸಂತೋಷ ಪಡಿಸಿದ್ರು. ಅಜ್ಜಿರು ಅಂದರೆ ನಂಗೆ ಭಾಳ ಇಷ್ಟ. ಅದಾದಮೇಲೆ ನೀವು ನೋಡಬೇಕು ನೀವು ನೋಡಬೇಕು ಅನ್ನೋದು ತುಂಬ ಚಪಲ ಹಿಡಿದ್ಬಿಟ್ಟಿತ್ತು. ನೀವೆಲ್ಲಿದ್ದೀರೋ ಯಾವ್ದೋ ಇದ್ದೀರೋ ಗೊತ್ತಿಲ್ಲ. ಸಿನಿಮಾ ನಟಿ ಅಂಜಲಿ ಇವರು ನಮ್ಮ ಮನೆ ಹಿಂಭಾಗದಲ್ಲಿದ್ದಾರೆ ಕಮಲಮ್ಮ, ಅವರನ್ನು ನೀವು ಹಾಂ ಮನೆ ಹಿಂಭಾಗದಲ್ಲಿದ್ದಾರೆ ಅಂತ ಗುರುತು ಹೇಳಿದ್ರಿ. ಅದಕ್ಕೆ ಆ ಗುರುತು ನಿಮ್ಗೆ ಹೇಳಿದೆ. ಆಮೇಲೆ ಬೆಂಗಳೂರಲ್ಲಿ ಘಾಟಿ ಸುಬ್ರಹ್ಮಣ್ಯ ಅಂತಿದ್ದಾರೆ ಇದೆ, ಅಲ್ಲೊಂದು ಸತಿ ಹೋಗ್ಬಿಟ್ಟು ಬಂದುಬಿಡಿ, ಪಳನಿಗೆ ಹೋಗಿದ್ದೆ ಅಂತ ಹೇಳ್ತೀರಲ್ಲ ಅಂತ ನೀವು ಕೇಳಿದ್ರಿ. ನನಗೆ ಅದು ಇಷ್ಟ ಆಯಿತು, ಬಂದರೆ ನೀವು ನೋಡ್ಬೋದು ಅಂತ ಬೆಂಗಳೂರಲ್ಲಿ. ಅದಕ್ಕೆ ನನ್ನ ಹೆಸರು ನಿಮಗೆ ಗೊತ್ತು ತಾನೇ, ನನ್ನ ಮರಿಬೇಡಿ. ನಿಮ್ಮ ಜೊತೆಲಿ ಫೋಟೋ ಹೊಡೆಸ್ಕೊಂಡಿದ್ದೀನಿ. ನಿಮ್ಮ ಮನೆ ನಂಬರ್ನ ನಮ್ಮ ಮಗನ ಮೊಬೈಲಿಗೆ ಕಳಿಸಿ. ನೀವೆಲ್ಲೇ ಇರಿ, ರೇಖಾ ಏನು ಕೆಲಸದಲ್ಲಿದ್ದಾಳೆ ಅದು ತಿಳಿಸಿ, ಆಯಿತಾ? ಚೆನ್ನಾಗಿದ್ದೀರಾ ಅದೆಲ್ಲ ತಿಳಿಸಿ. ಪರಶುಮೂರ್ತಿಯವರು ಸೋಮವಾರಪೇಟೆಯವರು ಇದ್ದಾರಲ್ಲ, ಅವ್ರ ಮಕ್ಕಳ ವಿಷಯ, ಅವ್ರ ವಿಷಯ ಅವರೇನು ಎತ್ತ ಎಲ್ಲ ತಿಳಿಸ್ಬೇಕು ನನಗೆ. ನಮಸ್ಕಾರ, ಮಡಿಬೇಡಿ, ಮರಿಬೇಡಿ. ಸರಿ. ನಮ್ಮನೆ ಎಡಗಡೆ ಲಕ್ ಲಕ್ಷ್ಮಮ್ಮನ ಮನೆ ನರ್ಸು, ನಮ್ಮನೆ ಬಲಗಡೆ ಜಾಫರ್ ಜಾಫರ್ ಸಾಹೇಬ್ರ ಹೆಂಡ್ತಿ ಮೇಡಮ್ಮು ಇದ್ದರು. ಆ ನೆನಪೆಲ್ಲ ನನಗಿದೆ. ಅದಕ್ಕೋಸ್ಕರ ನಿಮಗೂ ನೆನಪಾದರೆ ನನ್ನ ಜೊತೇಲಿ ಬೇಗ ಮಾತಾಡಿ. ಹ್ಞೂ.